ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕೆಲವರು ನಿಂಬೆಹಣ್ಣಿನ ದೀಪ ಹಚ್ಚೋದ್ರ ಬಗ್ಗೆ ಕೇಳಿದ್ರಿ. ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಆಷಾಢ ಶುಕ್ರವಾರ. ಸಾಕಷ್ಟು ಜನ ಪೂಜೆಗಳ ಬಗ್ಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಇನ್ನು ಕೆಲವರು ದೀಪಾರಾಧನೆಗಳನ್ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ತುಂಬಾ ಒಳ್ಳೆಯದು. ಆಷಾಢ ಮಾಸದಲ್ಲಿ ಈ ರೀತಿ ವ್ರತಗಳು, ಪೂಜೆಗಳು, ದೀಪಾರಾಧನೆಗಳು ಮಾಡೋದಕ್ಕೆ ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನಮಗೆ ಸಂಕಲ್ಪ ಮಾಡಿಕೊಂಡು 5 ವಾರ, 8 ವಾರ ಈ ರೀತಿ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಒಂದೇ ಒಂದು ವಾರ ನಾವು ಮಾಡಿದ್ರೂ ಕೂಡ ಒಳ್ಳೆ ಫಲಗಳೇ ಸಿಗುತ್ತೆ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕೆಲವೊಂದು ದೀಪಗಳನ್ನು ಮನೆ ಒಳಗಡೆನೇ ಹಚ್ಬೋದು, ಕೆಲವನ್ನ ಮಾತ್ರ ಮನೆ ಹೊರಗಡೆ ಅಥವಾ ದೇವಸ್ಥಾನದಲ್ಲೇ ಹಚ್ಚಬೇಕು. ಹಾಗಾಗಿ ನಿಂಬೆಹಣ್ಣಿನ ದೀಪನೂ ಕೂಡ ಅಷ್ಟೇ ದೇವಸ್ಥಾನದಲ್ಲೇ ಹಚ್ಚಬೇಕು. ಅದರಲ್ಲೂ ರಾಹುಗಾಲದಲ್ಲಿ ಹಚ್ಚೋದು ತುಂಬಾ ಒಳ್ಳೆಯದು. ಶುಕ್ರವಾರ ಬೆಳಗ್ಗೆ 10:30ರಿಂದ 12 ಗಂಟೆ ತನಕ ರಾಹುಕಾಲ ಇರುತ್ತೆ. ಕೆಲವೊಂದ್ಸಲಿ ಒಂದು 5-10 ನಿಮಿಷ ಹೆಚ್ಚು ಕಡಿಮೆ ಇರುತ್ತೆ. ಅದು ನೀವು ಕ್ಯಾಲೆಂಡ್ರಲ್ಲಿ ನೋಡಿಕೊಂಡು ಶುರು ಮಾಡ್ಬೋದು. ಬೆಳಗ್ಗೆ 10:30ಯಿಂದ ನೀವು ದೇವಸ್ಥಾನದಲ್ಲಿ, ಅದರಲ್ಲೂ ಶಕ್ತಿ ದೇವಿ ದೇವಸ್ಥಾನಗಳಲ್ಲಿ ಈ ರೀತಿ ನಿಂಬೆಹಣ್ಣಿನ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹಚ್ತಾರೆ. ಕೆಲವರು ಮನೆಯಲ್ಲೇ ರೆಡಿ ಮಾಡಿಕೊಂಡು ತೊಗೊಂಡು ಹೋಗಿ ಅಲ್ಲಿ ಹೋಗಿ ದೀಪ ಹಚ್ತಾರೆ. ಕೆಲವರು ಅಲ್ಲೇ ಕೂತ್ಕೊಂಡು, ಅಂದರೆ ಎಲ್ಲನೂ ತೊಗೊಂಡು ಹೋಗಿ ನಿಂಬೆಹಣ್ಣು, ತುಪ್ಪ, ತುಪ್ಪದ ಬತ್ತಿ, ಅರಿಶಿನ, ಕುಂಕುಮ, ಹೂವು, ಪ್ಲೇಟು ಎಲ್ಲನೂ ಕೂಡ ತೊಗೊಂಡು ಹೋಗಿ ಅಲ್ಲೇ ಕೂತ್ಕೊಂಡು ದೀಪಗಳನ್ನ ರೆಡಿ ಮಾಡಿಕೊಂಡು ಹಚ್ತಾರೆ. ಆದರೆ ಮನೆಯಿಂದ ಹೊರಡುವಾಗ ನೀವು ಯಾವ ರೀತಿ ರೆಡಿಯಾಗಿ ಹೋಗಬೇಕು, ಆದಷ್ಟು ರೇಷ್ಮೆ ಸೀರೆನ ಉಟ್ಕೊಂಡೋಗಿ. ಯಾಕೆ ಹೀಗೆ ಹೇಳ್ತೀನಿ ಅಂತಂದರೆ, ರೇಷ್ಮೆಗೆ ಆಕರ್ಷಣಾ ಶಕ್ತಿ ಜಾಸ್ತಿ. ಹಾಗಾಗಿ ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನು ಅದು ಆಕರ್ಷಣೆ ಮಾಡುತ್ತೆ. ಅದ್ರ ಮುಖಾಂತರ ಆ ಪಾಸಿಟಿವ್ ಎನರ್ಜಿ ನಿಮಗೂ ಕೂಡ ಸಿಗುತ್ತೆ. ರೇಷ್ಮೆ ಸೀರೆ ಇಲ್ಲ ಅಂತ ಅನ್ನೋರು ಒಂದು ಒಳ್ಳೆ ಕಾಟನ್ ಸೀರೆನೋ ಅಥವಾ ಬಾರ್ಡ್ರ್ ಸೀರೆನೋ ಉಟ್ಕೊಂಡು ಹೋಗಿ. ಸೀರೆಗೂ ಇದಕ್ಕೂ ಏನು ಸಂಬಂಧ, ನಾವು ಭಕ್ತಿಯಿಂದ ದೀಪ ಹಚ್ಚಿದ್ರೆ ಸಾಲಲ್ವಾ ಅಂತ ಹೇಳೋಕೆ ಹೋಗ್ಬೇಡಿ. ಪ್ರತಿಯೊಂದಕ್ಕೂ ಕೂಡ ಒಂದೊಂದು ನಿಯಮ ಅಂತ ಇರುತ್ತೆ. ನಾವು ಪೂರ್ತಿಯಾಗಿ ಪಾಲಿಸೋಕ್ಕಾಗಲಿಲ್ಲ ಅಂದರೂ ಕೆಲವೊಂದನ್ನಾದರೂ ಪಾಲಿಸಲೇಬೇಕು. ಆವಾಗಲೇ ನಮಗೆ ಪೂರ್ಣ ಫಲ ಸಿಗೋದು. ತುಂಬ ಕಷ್ಟ ಇದೆ ಅಂತ ಹೇಳಿ ತುಂಬ ಹಳೆಯ ಬಟ್ಟೆಗಳನ್ನು ಹಾಕೊಂಡು ಹೋಗೋದು ಅಷ್ಟು ಒಳ್ಳೆಯದಲ್ಲ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ದೇವಸ್ಥಾನಗಳಿಗೆ ಹೋಗುವಾಗ ಆದಷ್ಟು ಚೆನ್ನಾಗಿ ಶುದ್ಧವಾಗಿರುವಂಥ ಬಟ್ಟೆಗಳಾಗಿರಲಿ, ಈ ರೀತಿ ರೇಷ್ಮೆ ವಸ್ತ್ರಗಳಾಗಿರಲಿ, ಹಳೇದಾದರೂ ಪರವಾಗಿಲ್ಲ. ರೇಷ್ಮೆ ಬಟ್ಟೆಗಳಿಗೆ, ಚಿನ್ನದ ಆಭರಣಗಳಿಗೆ ಯಾವುದೇ ರೀತಿ ದೋಷ ಇರೋದಿಲ್ಲ, ಯಾವುದೇ ರೀತಿ ಮೈಲಿಗೆ ಅನ್ನೋದಿರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಆರ್ಟಿಫಿಷಿಯಲ್ನ ಕಡಿಮೆ ಮಾಡಿ. ಸಣ್ಣದಾದರೂ ಪರವಾಗಿಲ್ಲ, ಚಿನ್ನದ ಓಲೆ ಹಾಕ್ಕೊಂಡು ಹೋಗೋದು, ಬಳೆ ಹಾಕ್ಕೊಂಡು ಹೋಗೋದು, ರೇಷ್ಮೆ ಬಟ್ಟೆಗಳನ್ನ ಹಾಕ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ರೇಷ್ಮೆ ಸೀರೆ ಇಲ್ಲ ಅಂತನ್ನೋರು ಇರೋದ್ರಲ್ಲೇ ಚೆನ್ನಾಗಿರೋ ಸೀರೆ ಆಗಿರಲಿ ಅಥವಾ ಕಾಟನ್ ಸೀರೆ ಆಗಿರಲಿ, ಯಾವುದೇ ಬಾರ್ಡ್ರ್ ಸೀರೆ ಆಗಿರಲಿ ಹಾಕ್ಕೊಂಡೋಗಿ. ಮತ್ತು ನೀವು ಎಷ್ಟು ವಾರ ದೀಪಾರಾಧನೆ ಮಾಡ್ತೀರಾ ಅದನ್ನು ಮೊದಲು ಸಂಕಲ್ಪ ಮಾಡ್ಕೊಳ್ಳಿ.
3 ವಾರನ ಅಥವಾ 5 ವಾರನ ಅಥವಾ 8 ವಾರನ ಅಥವಾ ಒಂದೇ ವಾರನ ಅಂತ ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಕೆಲವರು ದೀಪ ಲೆಕ್ಕ ಇಟ್ಕೋತಾರೆ, ಕೆಲವರು ನಿಂಬೆ ಹಣ್ಣನ್ನು ಲೆಕ್ಕ ಇಟ್ಕೋತಾರೆ. ಒಂದು ನಿಂಬೆ ಹಣ್ಣಲ್ಲಿ 2 ದೀಪ ಆಗುತ್ತೆ ಅಲ್ವಾ? ಅದೇ ರೀತಿಯೇ ಮೊದಲನೇ ವಾರಕ್ಕೆ ಒಂದು ನಿಂಬೆಹಣ್ಣು, ಎರಡನೇ ವಾರಕ್ಕೆ 2 ನಿಂಬೆಹಣ್ಣು, ಮೂರನೇ ವಾರಕ್ಕೆ 3, ನಾಲ್ಕನೇ ವಾರಕ್ಕೆ 4, ಐದನೇ ವಾರಕ್ಕೆ 5, ಹೀಗೆ ನಿಂಬೆ ಹಣ್ಣನ್ನು ಲೆಕ್ಕನೂ ಇಟ್ಕೋತಾರೆ ಅಥವಾ ದೀಪಗಳನ್ನು ಲೆಕ್ಕ ಇಟ್ಕೋತಾರೆ. ಅಂದರೆ ಸ್ಟಾರ್ಟಿಂಗಿಂದನೂ 2 ದೀಪಗಳನ್ನು ಹಚ್ಚುವಂಥದ್ದು ಅಥವಾ ಸ್ಟಾರ್ಟಿಂಗಿಂದನೂ 5, 8, 16 ಹೀಗೆ ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಎಷ್ಟು ದೀಪ ಬೇಕಾದರೂ ಹಚ್ಬೋದು. ದೀಪ ಆದರೂ ಲೆಕ್ಕ ಇಟ್ಕೋಬೋದು ಅಥವಾ ನಿಂಬೆ ಹಣ್ಣಾದರೂ ಲೆಕ್ಕ ಇಟ್ಕೋಬೋದು. ಅಥವಾ ನೀವು ಸ್ಟಾರ್ಟಿಂಗಿಂದನೇ 5 ದೀಪ ಹಚ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡ್ರೆ 3 ನಿಂಬೆ ಹಣ್ಣನ್ನು ಮನೆಯಲ್ಲೇ ತೊಳೆದು ತೊಗೊಂಡು ಹೋಗಬೇಕು. ಅಲ್ಲೇ ಕೂತ್ಕೊಂಡು ಮಧ್ಯಕ್ಕೆ ಸರಿಯಾಗಿ ಅದನ್ನು ಕಟ್ ಮಾಡಿ ಒಂದು ಕವರನ್ನು ಕೂಡ ಜೊತೇಲಿ ತೊಗೊಂಡೋಗಿ ಆ ಹುಳಿ ಎಲ್ಲನೂ ಕೂಡ ಹಿಂಡಬೇಕು. ಅಲ್ಲಿ ಡಸ್ಟ್ಬಿನ್ಗಳಿಟ್ಟಿರ್ತಾರೆ, ಅಲ್ಲಿಗೆ ಆ ನಿಂಬೆ ಹುಳಿಯನ್ನು ನೀವು ಚೆಲ್ಲಬಹುದು ಅಥವಾ ಯಾವುದಾದ್ರೂ ಗಿಡದ ಬುಡಕ್ಕೂ ಕೂಡ ಹಾಕ್ಬೋದು. ನೀವೇನಾದರೂ ಮನೆಯಲ್ಲೇ ದೀಪ ರೆಡಿ ಮಾಡ್ಕೊಂಡು ಹೋಗ್ತೀರಾ ಅಂದರೂ ಕೂಡ ಅಷ್ಟೇ, ಆ ನಿಂಬೆಯ ಹುಳಿ ರಸ ಏನು ಹಿಂಡಿರ್ತೀರಲ್ಲ ಅದನ್ನು ಯಾವುದಾದ್ರೂ ಗಿಡಕ್ಕೆ ಹಾಕಿ ಅಥವಾ ಯಾರು ತುಳಿದೇ ಇರುವಂಥ ಜಾಗಕ್ಕೆ ಆ ನಿಂಬೆ ರಸವನ್ನು ಚೆಲ್ಲಬಹುದು. ದೇವಸ್ಥಾನಗಳಲ್ಲಾದರೆ ಡಸ್ಟ್ಬಿನ್ ಇಟ್ಟಿರ್ತಾರೆ, ನೀವು ಅಲ್ಲಿಗೆ ಆ ರಸನ ಚೆಲ್ಲಬಹುದು. ಈ ರೀತಿ ದೀಪಾರಾಧನೆಯನ್ನು ಶುರು ಮಾಡೋದಕ್ಕಿಂತ ಮೊದಲು ಬೆಳಗ್ಗೆ ಮನೇಲಿ ಪೂಜೆ ಮಾಡಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇವತ್ತಿಂದ ನಾನು ನಿಂಬೆಹಣ್ಣಿನ ದೀಪಾರಾಧನೆ ಶುರು ಮಾಡ್ತಾ ಇದ್ದೀನಿ, ಇಂಥದ್ದೊಂದು ಸಮಸ್ಯೆ ಇದೆ, ಅದು ಬಗೆಹರಿಬೇಕು, ಇಷ್ಟು ವಾರ ಇಷ್ಟು ದೀಪಗಳನ್ನು ಹಚ್ತೀನಿ ಅಂತ ಮೊದಲು ಮನೇಲಿ ಬೇಡ್ಕೊಳ್ಳಿ. ಗಣಪತಿ ಹತ್ರ, ನಿಮ್ಮ ಮನೆ ದೇವ್ರ ಹತ್ರ ಬೇಡ್ಕೊಂಡು ಅಪ್ಪಣೆ ತೊಗೋಬೇಕು. ಆಮೇಲೆ ನೀವು ಯಾವ ದೇವ್ರಿಗೆ ದೀಪ ಹಚ್ತಾ ಇದ್ದೀರೋ ಆ ದೇವಿನೂ ಕೂಡ ಮನೆಯಲ್ಲೇ ಸ್ಮರಣೆ ಮಾಡ್ಕೊಳ್ಳಿ. ಕೆಲವು ಸಲ ಏನಾಗುತ್ತೆ, ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ, ದೇವ್ರ ಮುಂದೆ ನಿಂತಾಗ ನಾವು ಏನು ಕೇಳಬೇಕು ಅಂದ್ಕೊಂಡಿರ್ತೀವೋ ಅದನ್ನು ಕೇಳೋಕೆ ಆಗೋದಿಲ್ಲ. ಒಂದು ಜನ ರಶ್ ಇರ್ತಾರೆ, ಆ ದೇವಿ ನೋಡಿ ದೇವಿನ ಕಣ್ತುಂಬ್ಕೊಳ್ಳೋದಕ್ಕೆ ಸಮಯ ಇರೋದಿಲ್ಲ, ಇನ್ನು ನಮ್ಮ ಬೇಡಿಕೆನಂತೂ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋದಾಗ ಆ ಅಲಂಕಾರ, ಆ ದೇವಿಯನ್ನು ಕಣ್ತುಂಬ ಮನಸ್ಸು ತುಂಬ ತುಂಬ್ಕೊಳ್ಳಿ. ದೇವ್ರ ಮುಂದೆ ನಿಂತ್ಕೊಂಡು ವರದಿ ಒಪ್ಪಿಸ್ಬಾರ್ದು ಯಾವಾಗಲೂ ಅಷ್ಟೇ, ಅದಕ್ಕೆ ಅಂತ ಸಮಯ ಇರುತ್ತೆ. ಮನೆಯಲ್ಲಾದರೂ ಕೇಳ್ಕೊಳ್ಳಿ, ಅಥವಾ ದೇವಸ್ಥಾನಕ್ಕೆ ಹೋಗುವಾಗ ದಾರಿ ಉದ್ದಕ್ಕೂ ನಿಮ್ಮ ಮನಸ್ಸಿನಲ್ಲಿ ದೇವಿ ಜೊತೆ ಮಾತಾಡಿಕೊಂಡು ನಿಮ್ಮ ಮನಸ್ಸಲ್ಲಿರೋ ಸಮಸ್ಯೆನ ಹೇಳ್ಕೊಂಡು ಹೋಗ್ಬೋದು. ಅಕ್ಕಪಕ್ಕದವ್ರ ಜೊತೆ ಮಾತಾಡಿಕೊಂಡು ಬೇಡದಿರೋ ವಿಚಾರಗಳನ್ನ ಮಾತಾಡ್ಕೊಂಡು ಹೋಗೋದಕ್ಕಿಂತ ನಿಮ್ಮ ಕೆಲಸ ಏನಾಗಬೇಕಿದೆ, ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಮನಸ್ಸಲ್ಲೇ ದೇವಿ ಜೊತೆ ಮಾತಾಡ್ಕೊಂಡು ಹೋಗಿ, ತುಂಬಾ ಒಳ್ಳೆಯದು. ಅಲ್ಲದೆ ನೀವು ದೇವಸ್ಥಾನಗಳಿಗೇನಾದರೂ ಈ ರೀತಿ ದೀಪಾರಾಧನೆಗಾಗಲಿ ದರ್ಶನಕ್ಕಾಗಲಿ ಹೋಗ್ತೀವಿ ಅಂದಾಗ ಜೊತೆಗೆ ಯಾರಾದರೂ ಬರಲೇಬೇಕು ಅಂತ ಕಾಯಬೇಡಿ. ಆದಷ್ಟು ಒಬ್ಬೊಬ್ಬರೇ ಹೋಗೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಆಗ ಬೇಡದೇ ಇರೋ ವಿಚಾರ ಮಾತಾಡೋದಿಲ್ಲ, ಬೇಡದೇ ಇರೋ ಕಡೆ ನಮ್ಮ ಗಮನ ಹೋಗೋದಿಲ್ಲ, ನಮ್ಮ ಮನಸ್ಸಿನಲ್ಲಿ ಏಕಾಗ್ರತೆ ಇರುತ್ತೆ. ನಾವು ಏನು ಕೆಲ್ಸಕ್ಕೆ ಬಂದಿದ್ದೀವಿ, ನಾವು ಏನು ಮಾಡಬೇಕು ಅನ್ನುವಂಥ ಜವಾಬ್ದಾರಿ ನಮಗಿರುತ್ತೆ. ಅಂದರೆ ನಮ್ಮ ಸುಪ್ತ ಮನಸ್ಸು ನಮ್ಮನ್ನು ಎಚ್ಚರಿಸುತ್ತೆ. ನೀನು ಬಂದಿರೋದು ಈ ಕೆಲಸಕ್ಕೆ, ನೀನು ಇದನ್ನು ಕೇಳಬೇಕು ದೇವ್ರ ಹತ್ರ, ನೀನು ಇದನ್ನು ಮಾಡಬೇಕು ಅಂತ ನಮ್ಮ ಸೂಕ್ತ ಮನಸ್ಸು ನಮ್ಮನ್ನ ಎಚ್ಚರಿಸುತ್ತೆ.
ಯಾಕೆ ಅಂದರೆ ಅಲ್ಲಿ ನಮ್ಮ ಗಮನನ ಬೇರೆ ಕಡೆ ಸೆಳೆಯೋದಕ್ಕೆ ನಮ್ಮ ಜೊತೇಲಿ ಯಾರೂ ಇರೋದಿಲ್ಲ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಅಕ್ಕಪಕ್ಕ, ನಮ್ಮ ಸುತ್ತಮುತ್ತ ನಮ್ಮ ವಾತಾವರಣ ಹೇಗಿರುತ್ತೋ ಅದೇ ಎನರ್ಜಿನೇ ನಮಗೆ ಸಿಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ. ಆದಷ್ಟು ಯಾವಾಗಲೂ ತುಂಬ ಕಷ್ಟ ಹೇಳ್ಕೊಳ್ಳೋದಾಗಿರಲಿ, ತುಂಬ ಅಳೋದಾಗಿರಲಿ, ಬರೀ ನೆಗೆಟಿವ್ ಆಗಿಯೇ ಮಾತಾಡೋರು, ಯೋಚನೆ ಮಾಡೋರು, ಇಂಥವರಿಂದ ದೂರ ಇರೋದು ತುಂಬ ಒಳ್ಳೆಯದು. ಹಾಗಾಗಿ ದೇವಸ್ಥಾನಕ್ಕೆ ಏನಾದರೂ ಹೋಗಬೇಕು ಅಂದ್ಕೊಂಡಿದ್ರೆ ಆದಷ್ಟು ಒಬ್ಬೊಬ್ಬರೇ ಹೋಗಿ. ದೂರ ಇರೋ ದೇವಸ್ಥಾನಗಳಿಗೆ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹೋಗಿ ಬನ್ನಿ, ಬೇಡ ಅಂತ ಹೇಳಲ್ಲ. ಆದರೆ ಈ ರೀತಿ ಹತ್ತಿರ ಇರುವಂಥ ದೇವಸ್ಥಾನಗಳಿಗಾಗಲಿ, ಏನಾದರೂ ನೀವು ವಿಶೇಷವಾದ ಪೂಜೆಗಳಾಗಿರಲಿ, ದೀಪಾರಾಧನೆಗಳು ಮಾಡಬೇಕು ಅಂತ ಅಂದ್ಕೊಂಡಾಗ ಒಬ್ಬೊಬ್ಬರೇ ಹೋಗಿ ಬನ್ನಿ, ತುಂಬಾ ಒಳ್ಳೆಯದು. ಆಗ ನಿಮಗಾಗುವಂಥ ಫೀಲಿಂಗ್ ಹೇಗಿರುತ್ತೆ ಅನ್ನೋದನ್ನು ನೀವು ಅನುಭವಿಸ್ಬೇಕು, ನಿಮಗೆ ಗೊತ್ತಾಗುತ್ತೆ. ಮಾತು ಶುರು ಮಾಡಿದ್ರೆ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ ಅಲ್ವಾ? ಈಗ ನೀವು ದೀಪ ಹಚ್ಚೋಕ್ಕೆ ಹೋಗುವಂಥ ದಿನ ಮೊದಲು ಮನೆಯಲ್ಲಿ ಪೂಜೆ ಮಾಡಿ, ನೀವು ಕೂಡ ಚೆನ್ನಾಗಿ ರೆಡಿಯಾಗಿ ನಿಂಬೆ ಹಣ್ಣನ್ನು ಆದಷ್ಟು ಮನೆಯಿಂದನೇ ತೊಗೊಂಡು ಹೋಗಿ, ತುಂಬ ಒಳ್ಳೆಯದು. ಮನೆಯಲ್ಲಿ ತೊಳೆದು ಏನೇನು ಬೇಕೋ ಎಲ್ಲ ಸಾಮಗ್ರಿಗಳನ್ನು ತೊಗೊಂಡು ಹೋಗಿ. ನಿಂಬೆಹಣ್ಣು ಕಟ್ ಮಾಡೋದಕ್ಕೆ ಚಾಕು ಆಗಿರಲಿ, ದೀಪ ಹಚ್ಚೋದಕ್ಕೆ ಬೆಂಕಿಪಟ್ಟಣ ಆಗಿರಲಿ, ತುಪ್ಪದ ಬತ್ತಿಗಳು, ಅರಿಶಿನ, ಕುಂಕುಮ, ಹೂವು, ಪ್ಲೇಟು, ಮತ್ತು ಆ ನಿಂಬೆ ಹಣ್ಣಿನ ಕೆಳಗಡೆ ಸ್ವಲ್ಪ ಅಕ್ಕಿ ಹಾಕಿ ಅದ್ರ ಮೇಲೆ ನಿಂಬೆಹಣ್ಣಿಟ್ಟು ದೀಪನ ಹಚ್ಚಬೇಕು. ಇದೆಲ್ಲನೂ ಕೂಡ ಸಿದ್ಧತೆ ಮಾಡಿ ತೊಗೊಂಡು ಹೋಗಿ. ದೇವಸ್ಥಾನದ ಹತ್ರ ಹೋದ್ಮೇಲೆ ಮೊದಲು ಹೋಗಿ ದೇವರ ದರ್ಶನ ಮಾಡಿ, ಅಮ್ಮನವ್ರ ಹತ್ರ ಪ್ರಾರ್ಥನೆ ಮಾಡಿ, ಇವತ್ತಿಂದ ನಾನು ದೀಪಾರಾಧನೆ ಶುರು ಮಾಡ್ತಿದ್ದೀನಮ್ಮ, ನಂದಿಂಥ ಸಮಸ್ಯೆ ಇದೆ, ಬಗೆಹರಿಸು ಅಂತ ಕೇಳ್ಕೊಳ್ಳಿ. ನೀವು ದೇವಸ್ಥಾನದ ಒಳಗಡೆನೂ ಹೋಗಿ ಕೇಳ್ಬೋದು, ಅಥವಾ ಹೊರಗಡೆ ಗರುಡ ಗಂಬ ಇರುತ್ತೆ ನೋಡಿ, ಅಲ್ಲಿ ನಿಂತ್ಕೊಂಡು ಏನೇ ಪ್ರಾರ್ಥನೆ ಇದ್ರೂ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಕೆಲವರು ವಿಶೇಷವಾದ ಚೀಟಿ ತೊಗೊಂಡಿದ ತಕ್ಷಣ ಮುಂದೆಗಡೆ ಬಿಡ್ತಾರೆ. ಹಂಗೆ ಮುಂದೆ ಬಿಟ್ಟಿದ ತಕ್ಷಣ ದೇವರು ಅವ್ರನ್ನ ನೋಡುತ್ತೆ ಅಂತ ತಿಳ್ಕೊಬೇಡಿ. ದೇವ್ರಿಗೆ ಯಾವಾಗಲೂ ಅಷ್ಟೇ ದೂರದೃಷ್ಟಿ ಜಾಸ್ತಿ. ದೂರದಲ್ಲಿ ಯಾರು ನನ್ನ ನೋಡ್ತಾ ಇದ್ದಾರೆ, ಯಾರು ನನ್ನನ್ನು ನೆನೆಸ್ಕೊಳ್ತಾ ಇದ್ದಾರೆ ಅಂತ ದೂರದೃಷ್ಟಿನೇ ಜಾಸ್ತಿ. ಹಾಗಾಗಿನೇ ದೇವರ ದೃಷ್ಟಿ ಯಾವಾಗಲೂ ಎದುರುಗಡೆ ಇರುವಂಥ ಗರುಡ ಗಂಬದ ಮೇಲೇ ಇರುತ್ತೆ. ಆ ಕಂಬದ ಹತ್ರ ನಿಂತ್ಕೊಂಡು ನೀವು ಏನೇ ಕೇಳ್ಕೊಳ್ಳಿ, ಅದು ತುಂಬ ಬೇಗನೆ ಈಡೇರುತ್ತೆ. ಹಾಗಾಗಿ ಆ ಕಂಬದ ಹತ್ರ ನಿಂತ್ಕೊಂಡು ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ದೀಪನ ಹಚ್ಚಿ ಒಳಗಡೆ ತಗೊಂಡು ಹೋಗಿ ಮೊದಲು ಗಣಪತಿಗೆ ಆರತಿ ಮಾಡಬೇಕು. ಗಣಪತಿಗೆ ಆರತಿ ಮಾಡಿ, ಅಂದರೆ ಕೆಲವರು ನಿಂಬೆಹಣ್ಣಿನ ದೀಪನ ಗಣಪತಿಗೆ ತೋರಿಸ್ಬಾರ್ದು ಅಂತ ಹೇಳ್ತಾರೆ. ಆದರೆ ಒಂದೇ ದೇವಸ್ಥಾನದಲ್ಲಿ ಗಣಪತಿ, ದುರ್ಗಾದೇವಿ ಎಲ್ಲರೂ ಇದ್ದಾಗ ತೋರಿಸ್ಬೋದು, ಏನೂ ತೊಂದರೆ ಇಲ್ಲ. ಸಪ್ರೇಟಾಗಿ ಗಣೇಶನ ದೇವಸ್ಥಾನ ಇದ್ದರೆ ಅಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋದಿಲ್ಲ ಯಾರು. ಸಾಮಾನ್ಯವಾಗಿ ಗಣಪತಿಗೆ ಹೆಚ್ಚಾಗಿ ಬೆಲ್ಲದ ದೀಪನೇ ಹಚ್ಚೋದು. ಯಾರಾದರೂ ಈ ಪ್ರಶ್ನೆ ಕೇಳ್ತೀರಾ ಅಂತ ನಾನು ಉತ್ತರ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ದೀಪ ಹಚ್ಚಿದ ಮೇಲೆ ಗಣಪತಿಗೆ ಆರತಿ ಮಾಡಿಕೊಂಡು ಆಮೇಲೆ ಅಮ್ಮನವ್ರಿಗೆ ಆರತಿ ಮಾಡಬೇಕು. 3 ಸಲ ಪ್ರದಕ್ಷಿಣೆ ಹಾಕಿ ಆಮೇಲೆ ಆ ದೀಪಗಳನ್ನು ತೊಗೊಂಡು ಬಂದು ಹೊರಗಡೆ ಇಡಿ. ಆಮೇಲೆ ಹೋಗಿ ಅಮ್ಮನವ್ರ ದರ್ಶನ ಇನ್ನೊಂದ್ಸಲ ನೀವು ಮಾಡ್ಬೋದು. ಹೊರಗಡೆ ಬಂದಮೇಲೆ ಒಂದಿಬ್ಬರಿಗಾದರೂ ಕುಂಕುಮ ಕೊಟ್ಟು ಆಶೀರ್ವಾದ ತಗೊಳ್ಳಿ. ನೀವು ಮೊದಲನೇ ವಾರ ಆದರೂ ಮಾಡಿ ಅಥವಾ ಕೊನೆ ವಾರ ಆದರೂ ಮಾಡ್ಬೋದು. ಅಥವಾ ನೀವು ದೀಪಾರಾಧನೆ ಶುರು ಮಾಡಿದ್ಮೇಲೆ ಮಧ್ಯದಲ್ಲಿ ಯಾವುದಾದ್ರೂ ವಿಶೇಷವಾದ ದಿನ ಬಂದರೆ, ಶುಕ್ರವಾರ ದಿನ ತುಂಬ ವಿಶೇಷವಾದ ದಿನ ಇದ್ದರೆ ಆ ದಿನದಲ್ಲಿ ಒಂದು ಇಬ್ಬರಿಗಾದ್ರೂ ಹೆಣ್ಮಕ್ಳಿಗೆ ಫಲ ತಾಂಬೂಲಗಳನ್ನು ಕೊಡುವಂಥದ್ದು, ಏನಾದರೂ ಸಿಹಿ ಪದಾರ್ಥಗಳನ್ನ ಮಾಡ್ಕೊಂಡು ಹೋಗಿ ಅವ್ರಿಗೆ ಪ್ರಸಾದ ಹಂಚೋದು, ಈ ಥರದ್ದೆಲ್ಲ ಮಾಡೋದ್ರಿಂದ ಇನ್ನೂ ಬೇಗ ಮತ್ತು ಅಧಿಕವಾಗೇ ಸಿಗುತ್ತೆ. ಮತ್ತು ದೀಪಾರಾಧನೆ ಮಾಡ್ತಾ ಇದ್ದೀವಿ, ಇದು ದೇವಸ್ಥಾನದಲ್ಲಿ ತಾನೇ, ಮನೇಲಿ ನಾನ್ ವೆಜ್ ತಿನ್ಬೋದಾ ಅಂತ ನೀವು ಕೇಳೋದಾದರೆ, ಯಾರು ದೀಪಾರಾಧನೆ ಮಾಡ್ತಾ ಇದ್ದೀರಾ ಅವ್ರು ತಿನ್ನೋ ಹಾಗಿಲ್ಲ. ಮನೆಯವ್ರಿಗೆ ಬೇಕಾದರೆ ಮಾಡ್ಕೊಡ್ಬೋದು. ಅಲ್ಲದೆ ಆ ದಿನ ನೀವು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದಿರ್ತೀರಲ್ಲ, ಏನೇ ಆದರೂ ವ್ರತ ವ್ರತನೇ ಅಲ್ವಾ, ಮನೆ ಹೊರಗಡೆ ಮಾಡಲಿ ಮನೆ ಒಳಗಡೆ ಮಾಡಲಿ, ನೀವು ಸಂಕಲ್ಪ ಮಾಡ್ಕೊಂಡು ಶುರು ಮಾಡಿರ್ತೀರ. ಹಾಗಾಗಿ ಆ ದಿನ ದಯವಿಟ್ಟು ಮನೇಲೂ ಕೂಡ ನಾನ್ ವೆಜ್ ಮಾಡೋಕ್ಕೆ ಹೋಗಬೇಡಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿರ್ತೀರ, ಅಲ್ಲಿರೋ ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಆಕರ್ಷಣೆ ಆಗಿರುತ್ತೆ. ನೀವು ಮನೆಗೆ ಬಂದಾಗ ಆ ಒಂದು ಎನರ್ಜಿ ನಿಮ್ಮ ಮನೆಯಲ್ಲೂ ಕೂಡ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಆ ಒಂದು ದಿನ ಬಿಟ್ಟು ಬೇರೆ ದಿನದಲ್ಲಿ ಮಾಡಿಕೊಡಿ, ಬೇರೆ ದಿನದಲ್ಲಿ ನೀವು ಕೂಡ ತಿನ್ಬೋದು. ಅಥವಾ ನಿಮ್ಮ ವ್ರತ ಮುಗಿಯೋವರೆಗೂ ನೀವು ಮಾತ್ರ ತಿನ್ನಲ್ಲ, ಮನೆಯವ್ರಿಗೆ ಮಾಡ್ಕೊಡ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡಿಕೊಡ್ಬೋದು. ಮತ್ತು ಆ ಒಂದು ದಿನ ಮಾತ್ರ ಬ್ರಹ್ಮಚರ್ಯನೂ ಕೂಡ ಪಾಲಿಸಬೇಕು. ಯಾವುದೇ ಪೂಜೆ ಆಗಿರಲಿ, ವ್ರತ ಆಗಿರಲಿ, ವಿಶೇಷವಾಗಿ ನೀವು ಏನು ಆಚರಣೆ ಮಾಡಿರ್ತೀರೋ ಆ ದಿನ ಬ್ರಹ್ಮಚರ್ಯನ ಪಾಲಿಸಲೇಬೇಕು. ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರ ಬಗ್ಗೆ ಕೇಳಿದ್ರಿ, ತುಂಬಾ ಸೂಕ್ಷ್ಮವಾದಂಥ ನಿಮಗೆ ತುಂಬ ಉಪಯೋಗ ಆಗುವಂಥ ವಿಚಾರಗಳನ್ನೇ ತಿಳಿಸಿದ್ದೀನಿ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?